ರಾಜ್ಯದ ಅತಿ ದೊಡ್ಡ ಜಲಾಶಯಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಗೆ ಒಳಗಾಗಿರುವ Linganamakki ಜಲಾಶಯಕ್ಕೆ 3,564 Cusec ಒಳಹರಿವು ಬಂದು ಸೇರಿದ್ದು, ಜಲಾಶಯದ ಹೊರಹರಿವಿನ ಪ್ರಮಾಣ 7,124 Cusec ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ 1,819 ಅಡಿಯಾಗಿದ್ದು, ಪ್ರಸ್ತುತ ಪ್ರಮಾಣ 1,815.55 ಅಡಿಯಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಮಟ್ಟ 1,817.45 ಅಡಿಯಾಗಿತ್ತು. ಈ ಬಾರಿ ಮಳೆಯ ಪ್ರಮಾಣ ತುಸು ಕಡಿಮೆಯಾದ ಹಿನ್ನೆಲೆ ಜಲಾಶಯದ ಮಟ್ಟವೂ ಸಹ ತಗ್ಗಿದೆ.